ನಮಸ್ಕಾರ ಸ್ನೇಹಿತರೆ, ನಾನು ಮಂಗಲ ಅನಂತಲಕ್ಷ್ಮಿ. ಇವತ್ತೊಂದು ನಾನು ತುಂಬ ಉಪ ಉಪಯುಕ್ತವಾದ ವಿಚಾರದ ಬಗ್ಗೆ ಹೇಳ್ತೇನೆ. ನೋಡಿ, ನನಗೆ ನನ್ನ ಫೇಸ್ಬುಕ್ ಫಾಲೋವರ್ಸ್ ಎಲ್ಲರಿಗೆ ಗೊತ್ತಿರ್ತದೆ, ನಾನು ಸಿಕ್ಸ್ಟಿ ಪ್ಲಸ್ ಸಿಕ್ಸ್ಟಿ ಪ್ಲಸ್ ಅಂತ ಹಾಕ್ತಾ ಇರ್ತೀನಿ. ನಾನು ಏಜ್ ನಾನೇ ತುಂಬ ದೂರ ಇಲ್ಲ, ಸಿಕ್ಸ್ಟಿ ಪ್ಲಸ್ ಆಗಲಿಕ್ಕೆ ನಾನು ತುಂಬ ದೂರ ಇಲ್ಲ, ಹತ್ತಿರದಲ್ಲೇ ಇದ್ದೇನೆ. ಈಗ ನನ್ನ ಫ್ರೆಂಡ್ಸು, ನನ್ನ ಕ್ಲಾಸ್ಮೇಟ್ಸು, ನನ್ನ ನನಗಿಂತ ಚಿಕ್ಕವರು, ನನಗಿಂತ ಹತ್ತು ವರ್ಷ ಚಿಕ್ಕವರು, ಅವರು ಕೂಡ ಕಣ್ಣು ಕಾಣಿಸಲ್ಲ, ಉಶುದಪ್ಪ ಕನ್ನಡಕ ಹಾಕ್ತಾರೆ, ಸ ಮತ್ತು ಇದಾಗ್ತದೆ ಏನು ಕೂದಲೆಲ್ಲ ಫುಲ್ ಬಿಳಿಯಾಗಿದೆ, ಬಿ ಪಿ ಅಂತೆ, ಶುಗರ್ ಅಂತೆ. ನಾನು ಹೇಳ್ತೇನೆ, ನಾನು ಹೆಮ್ಮೆಯಿಂದ ಹೇಳ್ತೇನೆ, ನನಗೆ ಪ್ರೌಡ್ ಪ್ರೌಡ್ ಇದೆ ನನಗೆ. ಸಿಕ್ಸ್ಟಿ ಪ್ಲಸ್ಸಿಗೆ ನಾನು ಅತ್ಯಂತ ನಿಯರೆಸ್ಟ್ ಆಗಿದ್ದವಳಾದರೂ, ಹತ್ತಿರದಲ್ಲಿದ್ದವಳಾದರೂ ಇವತ್ತಿನ ತನಕ ನನಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಅರ್ಥ ಆಯ್ತಲ್ವಾ? ಇವತ್ತಿಗೂ ನಾನು ಎಂಬ್ರಾಯ್ಡ್ರಿ ಮಾಡುವಾಗ ನಾನು ಸೂಜಿಯನ್ನು ಹಾಗೆ ಎಷ್ಟು ಈಸಿಯಾಗಿ ಪಣಿಸ್ ಪೋಣಿಸ್ತೀನಿ ನಾನು. ಚಿಕ್ಕ ಮ ಚಿಕ್ಕ ವಯಸ್ಸಿನವರೆಲ್ಲ ಹೇಗೆ ಪೋಣಿಸ್ತಾರೋ ಅಷ್ಟು ಈಸಿಯಾಗಿ ನಾನು ಪೋಣಿಸ್ತೇನೆ. ನನಗೆ ಇವತ್ತಿನವರೆಗೂ ಕಣ್ಣಿನ ಪ್ರಾಬ್ಲಮ್ ಇಲ್ಲ, ಕಿವಿ ಪ್ರಾಬ್ಲಮ್ ಇಲ್ಲ, ಯಾವುದೇ ಇಂದ್ರಿಯಗಳ ಸಮಸ್ಯೆ ಇಲ್ಲ ನನಗೆ. ಅದೇ ರೀತಿ ಆರೋಗ್ಯದ ಕೂಡ ದೇವರ ದಯೆಯಿಂದ, ಭಗವಂತನ ದಯೆಯಿಂದ ಮತ್ತು ನನ್ನ ಲೈಫ್ ಸ್ಟೈಲಿಂದ ಯಾವುದೇ ರೀತಿ ನನಗೆ ಆರೋಗ್ಯದ ಸಮಸ್ಯೆ ಕೂಡ ಇಲ್ಲ. ಅದರ ಮುಖ್ಯವಾದ ಕಾರಣ ಏನು ಗೊತ್ತಾ? ಹತ್ತಿರ ಇದ್ದವರು, ಅಕ್ಕಪಕ್ಕದವರು, ನನಗೆ ಬಹಳ ಜನ ಕೇಳ್ತಾರೆ, ನನ್ನ ಪರಿಚಯದವರು, ಹೇಗೆ ನೀವು ಇಷ್ಟು ಹೆಲ್ದಿ ಇರ್ತೀರಿ ಅಂತೇಳಿ. ನನ್ನ ಹೆಲ್ದಿ ಗುಟ್ಟು ಏನು ಅನ್ನೋದನ್ನು ನಾನು ಇವತ್ತು ಆ ಸೀಕ್ರೆಟನ್ನು ನಿಮಗೆ ಬಿಟ್ಕೊಡ್ತೇನೆ. ಎಂಥ ಸೆಕೆ ಗೊತ್ತುಂಟ, ನಿಂತ್ಕೊಂಡು ಮಾತಾಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಬೆವರ್ತಾ ಇದೆ ಸೆಕೆ. ಚಳಿಗಾಲ ಅಲ್ಲ ಈಗ, ಆದರೂ ಅಷ್ಟು ಸೆಕೆ ಆಗ್ತದೆ. ಇದು ನೋಡಿ, ಕ್ಯಾಮ್ರಾ ಫೋಕಸ್ ಮಾಡಬೇಕು ಇದಕ್ಕೆ. ಇದು ನೋಡಿ, ಇದೇ ನನ್ನ ಯಂಗ್ ಎನರ್ಜಿಯ ನನ್ನ ಸೀಕ್ರೆಟ್ ಇದು. ನಾನು ಚಂದ ಇದ್ದೀನಿ ಅಂತ ಹೇಳ್ತಾ ಇಲ್ಲ ನೋಡಿ, ನಾನು ಚಂದ ಇದ್ದೀನಿ, ಸ್ಮಾರ್ಟ್ ಹಾಗೆ ಹೇಳ್ತಾ ಇಲ್ಲ, ಹೆಲ್ದಿ ಇದ್ದೇನೆ ಅಂತ ಹೇಳ್ತಾ ಇದ್ದೇನೆ ನಾನು. ಅರ್ಥ ಆಯ್ತಲ್ವಾ ನಾನು ಏನು ಹೇಳ್ತಾ ಇದ್ದೀನಿ ಅಂತೇಳಿ? ಆರೋಗ್ಯವಾಗಿದ್ದೇನೆ ಅಂತ ಹೇಳ್ತಾ ಇದ್ದೇನೆ. ನಾನಿನ್ನು ಓಡಬಲ್ಲೆ, ಮರ ಹತ್ತೆ ಮರ ಏರಬಲ್ಲೆ, ಮಕ್ಕಳ ಸಂತೆ ಓಡಾಡ ಓಡ್ತೇನೆ, ಆಡ್ತೇನೆ, ಸೈಕಲ್ ಓಡ್ತೇನೆ, ಸೈಕಲ್ ಎಲ್ಲ ನಾನು ಆರಾಮದಲ್ಲಿ ಮಾಡ್ತೇನೆ, ನನಗೆ ಸುಸ್ತಾಗೋದೇ ಇಲ್ಲ. ಅರ್ಥ ಆಯ್ತಲ್ವಾ? ಆದರೆ ನನ್ನ ಸೀಕ್ರೆಟ್ ಇದು ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಇದು ನನ್ನ ಸೀಕ್ರೆಟು, ನನ್ನ ಆರೋಗ್ಯದ ಗುಟ್ಟು ಇದು. ಕ್ಯಾಮ್ರಕ್ಕೆ ಕಾಣ್ತಾ ಇದೆಯಾ? ಇದೇ ನೋಡಿ, ಇದು ಹೋಮ್ ಮೇಡ್ ಸಾಲ್ಟ್. ಅರ್ಥ ಆಯ್ತಲ್ವಾ? ಇದು ಹೋಮ್ ಮೇಡ್ ಸಾಲ್ಟ್. ಓಕೆ, ಮನೆಯಲ್ಲೇ ನಾನು ಮಾಡಿದಂಥ ಉಪ್ಪು. ಉಪ್ಪು ಆರೋಗ್ಯಕ್ಕೆ ಹಾಳು ಅಂತ ಹೇಳ್ತಾರೆ. ಎಲ್ಲ ರೋಗವು ಉಪ್ಪನ್ನು ಬಿಳಿ ವಿಷ ಅಂತ ಹೇಳ್ತಾರೆ, ಗೊತ್ತುಂಟ? ಬಿ ಪಿ ಎಲ್ಲ ಬರಲಿಕ್ಕೆ ಉಪ್ಪು ಕಾರಣ ಅಂತ ಹೇಳ್ತಾರೆ. ಉಪ್ಪನ್ನು ಕಡಿಮೆ ಉಪಯೋಗಿಸಿ ಬಿ ಪಿ ಬರೋದಿಲ್ಲ ಅಂತ ಹೇಳ್ತಾರೆ, ಹೌದಾ? ಎಲುಬು ಲಡ್ಡಾಗ್ತಾರೆ ಅಂತ ಹೇಳ್ತಾರೆ, ಹೌದಾ? ಬಿ ಪಿ ಉಪ್ಪಿನಿಂದ ಎಷ್ಟೊಂದು ಅನಾರೋಗ್ಯ ಅಂತ ಹೇಳ್ತಾರೆ, ಲಿಮಿಟಲ್ಲಿ ತಿನ್ಬೇಕಂತ ಹೇಳ್ತಾರೆ ಅಲ್ವಾ? ಯಥೇಚ್ಛವಾಗಿ ತಿಂತೇನೆ ನಾನು ಇದನ್ನು. ನಿಮಗೊಂದು ವಿಷಯ ಗೊತ್ತಾ? ಜಾಂಡೀಸ್ ಆದಾಗ ಹಳದಿ ಕಾಮಾಲೆ, ಹೆಪಟೈಟಿಸ್ ಬಿ, ಇದು ಮಾರಣಾಂತಿಕ ರೋಗ ಅಲ್ವಾ? ಇದು ಆದಾಗ ಸಹ ಈ ಉಪ್ಪನ್ನು ಈ ರೀತಿ ಹೋಮ್ ಮೇಡ್, ಅದು ನಾನು ಹೇಗೆ ಮಾಡ್ತೇನೆ ಅನ್ನೋದು ನನಗೆ ಮಾತ್ರ ಗೊತ್ತುಂಟು. ಇದು ನನಗೊಬ್ಬರು ಆಯುರ್ವೇದ ಔಷಧಿಯನ್ನು ಕೊಡುವವರು ಹೇಳ್ಕೊಟ್ಟಿದ್ದು.
ಆ್ಯಕ್ಚುಲಿ ನನಗೆ ಹೆಪಟೈಟಿಸ್ ಬಿ ಆಗಿದ್ದೆ, ನಾನು ಬದುಕ್ತೇನೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಆಗ ನನ್ನ ಫುಡ್ ಸಿಸ್ಟಮಲ್ಲಿ ಮತ್ತೆ ಸ್ವಲ್ಪ ಕ್ಯೂರ್ ಕ್ಯೂರ್ ಆಗುವಾಗ ನಾನು ಬಳಸಿದ ಉಪ್ಪು, ಈ ರೀತಿ ಮಾಡಿ ಬಳಸಿದ ಉಪ್ಪು, ಅವರಿಗೆ ತೀರ್ಕೊಂಡಿದ್ದಾರೆ ನನಗೆ ಹೇಳಿಕೊಟ್ಟವರು. ಅವರ ನಂತರ ಇದೀಗ ನನಗೆ ಕರಗತ್ತ ಆಗಿದೆ. ಈ ಸಾಲ್ಟನ್ನು ನಾನು ಹೋಮ್ ಮೇಡ್ ಮನೆಯಲ್ಲಿ ಮಾಡ್ತೀನಿ. ಇದಕ್ಕೆ ಏನೇನು ಮಾಡಬೇಕು ಪ್ರೊಸೀಜರು ಅದೆಲ್ಲ ಮಾಡಿ ನಾನು ಈಗ ರೆಡಿ ಮಾಡಿದ್ದು ಉಪ್ಪು. ಇದು ಸ್ವಲ್ಪ ಕಲರ್ ಚೇಂಜ್ ಕಾಣ್ಬೋದು ನೋಡಿ ನಿಮಗೆ. ಇದು ನೋಡಿ ಈ ಉಪ್ಪು, ಇದು ನಾನು ಇದೇ ಯೂಸ್ ಮಾಡೋದು. ಇದನ್ನು ನಾನು ಎಷ್ಟು ಬೇಕಾದರೂ ತಿಂತೇನೆ. ಉಪ್ಪಿನ ಅಂಶ ಬಹಳ ಕಡಿಮೆ ಇದೆ, ಇದು ಉಪ್ಪಿನ ಅಂಶ ತೆಗೆದುಬಿಟ್ಟಿದ್ದೇನೆ. ಆದರೂ ಉಪ್ಪಿರ್ತದೆ, ಉಪ್ಪು ಉಪ್ಪು ಉಪ್ಪಾಗೇ ಇರ್ತದೆ. ಅದರಲ್ಲಿರುವ ಶರೀರಕ್ಕೆ ತೊಂದರೆ ಕೊಡೋದು ಏನೆಲ್ಲ ಇರ್ತದೆ ಅದರಲ್ಲಿ, ಅದೆಲ್ಲದೂ ಸತ್ತೋಗಿದೆ. ಈಗ ಅದು ಹೆಲ್ದಿ, ಓಕೆ, ಹೆಲ್ದಿ ಉಪ್ಪು ಅದು. ಅದ್ರ ತಿಂದರೆ ಎಷ್ಟು ತಿಂತೇನೆ ನಾನು, ಇಷ್ಟಿಷ್ಟು ಉಪ್ಪಾಕಿ ತಿಂತೇನೆ. ನಾನು ಊಟ ಮಾಡೋದನ್ನು ಬೇರೆಯವರಿಗೆ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಅಂದರೆ ಅಷ್ಟು ಉಪ್ಪಿರ್ತದೆ ನಂದು. ನಾನು ಅಡುಗೆ ಮಾಡಿದ್ರು ಕೂಡ ನನ್ನ ಕೈಲಿ ಉಪ್ಪು ಜಾಸ್ತಿ ಬರ್ತದೆ. ಇದೇ ಉಪ್ಪನ್ನು ನಾನು ಬ ಬಳಸೋದು. ಒಂದು ಚೂರು ಆರೋಗ್ಯ ಸಮಸ್ಯೆ ಬರಲಿಲ್ಲ ನನಗೆ. ಮತ್ತು ಇಷ್ಟು ಯಂಗಾಗಿರ್ತೀನಿ ಅಂತ ಹೇಳಿ ಆದರೆ ನನ್ನ ಸೀಕ್ರೆಟು ಇದು. ನೋಡಿ, ಇನ್ನೊಂದ್ಸಲ ಹೇಳ್ತೇನೆ, ನೀವು ಟ್ರೋಲ್ ಮಾಡೋದು ಬೇಡ, ನಾನೇನು ಚಂದ ಇದ್ದೇನೆ ಅಂತ ಹೇಳ್ತಾ ಇಲ್ಲ, ಹೆಲ್ದಿ ಇದ್ದೇನೆ ನಾನು. ನನ್ನ ವಯಸ್ಸಿನವರು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ, ಬಿ ಪಿ ಶುಗರು, ಓಡ್ಲಿಕ್ಕೆ ಆಗೋದಿಲ್ಲ ಗೊತ್ತುಂಟು. ಅಷ್ಟು ದೂರ ಅವರಿಗೆ ಓಡ್ಲಿಕ್ಕೆ ಆಗೋದಿಲ್ಲ. ಒಂದು ಬೆಕ್ಕಂದರಿಗೆ ಓಡಿದ್ರೆ ಹಿಡ್ಕೊಂಡು ಬರ್ಲಿಕ್ಕೆ ಅವರಿಗೆ ಓಡ್ಲಿಕ್ಕೆ ಆಗೋದಿಲ್ಲ. ನಾನು ಓಡ್ತೇನೆ ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್, ನನಗೆ ಸುಸ್ತಾಗೋದಿಲ್ಲ. ಅದರದ್ದೆಲ್ಲ ಸೀಕ್ರೆಟ್ ಇದು ಅಂತೇಳಿ ನಾನು ಹೇಳಿದ್ದು. ನಾನು ಇದರದ್ದು ಹೇಗೆ ಮಾಡ್ತೇನೆ ಏನು ಮಾಡ್ತೇನೆ ಅಂತ ಹೇಳೋದನ್ನು ನಾನು ಹಾಕ್ತೇನೆ. ಯಾಕೆ ಗೊತ್ತುಂಟಾ, ಒಂದು ಒಳ್ಳೇದಾಗಲಿ ಅಲ್ಲ ಎಲ್ಲರಿಗೂ, ಕೆಟ್ಟದನ್ನಾದರೆ ಶೇರ್ ಮಾಡಬಾರ್ದು. ಒಳ್ಳೇದನ್ನು ಶೇರ್ ಮಾಡಿದರೆ, ಹಂಚಿಕೊಂಡ್ರೆ ನಾಲ್ಕು ಜನರಿಗೆ ಒಳ್ಳೇದಾದರೆ ಅದೊಂದು ಒಳ್ಳೆ ಕೆಲಸ ಅಲ್ವಾ. ನಾನಾದರೆ ಹೇಳ್ತೇನೆ, ನೀವು ಕೂಡ ಈ ರೀತಿ ಉಪ್ಪನ್ನು ಬಳಸಿ ಆರೋಗ್ಯವನ್ನು ಪಡ್ಕೊಳ್ಬೋದು. ಇದು ರೆಡಿ ಮಾಡ್ಕೊಳ್ಳಿಕ್ಕೆ ಬೇಸರ ಅಂತಿದ್ರೆ ಹೇಳಿದರೆ ನಾನು ಮಾಡಿಕೊಡ್ತೇನೆ, ಇಲ್ಲದಿದ್ದರೆ ನೀವೇ ಮನೇಲಿ ಮಾಡ್ಕೊಳ್ಳಿ ಉಪ್ಪನ್ನು, ನೀವೇ ಹೇಗೆ ಅಂತೇಳಿ ಮನೇಲಿ ಮಾಡ್ಕೊಳ್ಬೋದು. ನಾನು ಹೇಳಿದ್ಮೇಲೆ ನಾನು ಹೇಗೆ ಅಂತ ಹೇಳ್ತೇನೆ. ನೋಡಿ ಎಷ್ಟು ಚಂದ ನೋಡಿ, ಕಲರ್ ಚೇಂಜ್ ಆಗಿದೆ ನೋಡಿ, ಅಂತೆ ಕಾಣ್ತಾ ಇದೆಯಾ? ಇದನ್ನು ನೀವು ಕೂಡ ಮಾಡ್ಕೊಳ್ಬೋದು. ಆದರೆ ನಾನು ಯೂಟ್ಯೂಬ್ ಲಿಂಕ್ ಕೊಡ್ತೇನೆ, ನೀವು ಸಬ್ಸ್ಕ್ರೈಬ್ ಆಗಿ ನಾನು ಒಂದಿನ ಅದನ್ನು ಹೇಳ್ತೇನೆ. ನೀವು ಸಬ್ಸ್ಕ್ರೈಬ್ ಆದರೆ ಮಾತ್ರ ಅದನ್ನು ನೋಡ್ಬೋದು. ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟಲ್ಲಿ ನಾನು ಕೊಟ್ಟಿರ್ತೇನೆ. ನಾನು ಯೂಟ್ಯೂಬ್ ಚಾನಲ್ ಅಂತ ಒಂದು ಮಾಡ್ಕೊಂಡಿದ್ದೇನೆ, ಜಸ್ಟ್ ಕಂಡುಬಿಡ್ತಾ ಇದೆ, ಅದು ಸ್ಟಾರ್ಟ್ ಮಾಡಿದಷ್ಟೇ. ಅದರಲ್ಲಿ ಹಾಕ್ತೇನೆ ನಾನು. ಮಿನಿಮಮ್ ಒಂದು ಐನೂರು ಸಬ್ಸ್ಕ್ರೈಬರ್ ಆದರೂ ಬೇಡವಾ, ಒಂದು ಐನೂರು ಜನರಿಗಾದರೂ ತಲುಪೋದು ಬೇಡವಾ? ಇಷ್ಟೊಂದು ಒಳ್ಳೇದನ್ನು ಹೇಳ್ತಾ ಇರುವಾಗ ನಾನು ಇವತ್ತೇ ಹಾಕಿದ್ದೇನೆ ಅಂದ್ಕೊಳ್ಳಿ, ಅದನ್ನು ಇವತ್ತೇ ಹೇಳಿದ್ದೆ ಅಂದ್ರೆ ಮೂವತ್ತು ಸಬ್ಸ್ಕ್ರೈಬರ್ ಇದ್ದೀರಿ, ಇವತ್ತೇ ಹೇಳಿದೆ ಅಂದ್ಕೊಳ್ಳಿ, ಅಷ್ಟೇ ಜನರನ್ನು ರೀಚ್ ಆಗುತ್ತೆ ಇದು. ಜಾಸ್ತಿ ಜನರಿಗೆ ಇದರ ಪ್ರಯೋಜನ ಬೇಕು ಅಲ್ವಾ? ನನ್ನ ಉದ್ದೇಶ ಅದೇ. ಹೆಚ್ಚಿನವರಿಗೆ ತುಂಬ ಬಳಲ್ತಾ ಇದ್ದಾರೆ, ಬಿ ಪಿ ಶುಗರಿಂದ ಬಳಲೋದು ತುಂಬ ಜನ ಅಲ್ವಾ? ಅದೇ ನಮ್ಮ ಸಮಾಜ ಸಾಮಾಜಿಕ ಪಿಡುಗು ಆಗಿಬಿಟ್ಟಿದೆ ಇದು, ಹೌದಲ್ವಾ? ಆ ರೋಗ ಒಂದು ಸಾಮಾಜಿಕ ಪಿಡುಗು ಥರ ಆಗ್ಬಿಟ್ಟಿದೆ. ಪ್ರತಿಯೊಬ್ಬರು ಸಣ್ಣ ವಯಸ್ಸು ಅಂತಿಲ್ಲ, ವಯಸ್ಸಾದವರಂತಿಲ್ಲ, ಜಾಬ್ ಮಾಡ್ತಾರೆ, ಆ್ಯಕ್ಟಿವ್ ಇರ್ತಾರೆ, ಬೆಳಿಗ್ಗೆ ಹೋಗಿ ಯಾರಿಗೆ ಬರ್ತದೆ ಬಿ ಪಿ ಅಂತೆ, ಶುಗರ್ ಅಂತೆ, ಕಣ್ಣು ಮಂಜಾಗುದಂತೆ ಎಲ್ಲ. ಹಾಗೆ ಇದೊಂದು ನೀವು ಹೇಳ್ಬೇ, ಇದೊಂದು ಸಮಾಜ ಸೇವೆ ಅಂತ ಬೇಕಾದರೂ ಹೇಳಿ, ಹೌದಲ್ವಾ? ನೀವು ಹೇಳಿ, ಇದೊಂದು ಹತ್ತು ಜನಕ್ಕೆ ನೂರು ಜನಕ್ಕೆ ಹೇಳುದು ಅಂಕೆ ಅಂತ ಹೇಳುದು, ಹತ್ತು ಜನಕ್ಕೆ ನೂರು ಜನಕ್ಕೆ ಉಪಯೋಗ ಆಗೋದಾದ್ರೆ ಸಾಕ, ಅಷ್ಟೇ ಸಾಕ. ಲಕ್ಷಾಂತರ ಜನರಿಗೆ ತಲುಪಬೇಕು ಇದು. ಹೆಲ್ದಿ ಸಮಾಜ ನಮ್ಮದಾಗಬೇಕು. ಅದಕ್ಕೋಸ್ಕರ ಈ ಉಪ್ಪನ್ನು ಬಳಸಿ ನೋಡ್ಬೋದು. ನನ್ನ ಪ್ರಕಾರ ಇದು ಯಾವುದೇ, ನಾನು ಹೇಳುವುದಷ್ಟೇ, ನಾನೇನು ಲ್ಯಾಬಲ್ಲೆಲ್ಲ ಪ್ರೂವ್ ಮಾಡಿ ಹೇಳ್ತಾ ಇಲ್ಲ. ಈಗ ಆಯುರ್ವೇದಿಕ್ ಔಷಧಿ ಕೊಡೋರು ಲ್ಯಾಬಲ್ಲಿ ಪ್ರೂವ್ ಮಾಡಿ ಹೇಳಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದನ್ನು ವಿರೋಧಿಸುವವರು ಅವರಿಗೆಲ್ಲ ಎಂತ ಹೇಳಲಿಕ್ಕಾಗ್ತದೆ? ನಾವು ನಾನೇ ಅನುಭವಿಸಿದ್ದೇನಲ್ಲ, ನಾನು ಒಂದು ದಿನವೂ ನಾನು ಡಾಕ್ಟರ್ ಔಷಧಿಯನ್ನು ಮಾಡಲಿಲ್ಲ. ಹೆಪಟೈಟಿಸ್ ಬಿ ಆದಾಗ ನಾನು ಒಂಬತ್ತು ದಿವಸ ನಾನು ಕಟ್ಟು ಪಥ್ಯ ಮಾಡಿದ್ದೇನೆ. ನನಗೆ ಒಂದು ಹೇಳುವುದಿಲ್ಲ, ಅದು ಯಾವ್ಯಾವುದೆಲ್ಲ ಕೊಡ್ತಾರೆ ಗೊತ್ತುಂಟ, ಬೇರಿನಿಂದ ಕೊಡ್ತಾರೆ, ಮತ್ತು ತೆಗೆಟೆದು ಕೊಡ್ತಾರೆ, ಮತ್ತು ಒಂದು ಕಷಾಯ ಕೊಡ್ತಾರೆ, ಆ ಥರ ಎಲ್ಲ ಬೇರೆ ಬೇರೆ ರೀತಿ ಕೊಡ್ತಾರೆ ಔಷಧಿಯ. ನನಗೆ ಕಷಾಯದ ನಾನು ಕೊಡ್ತಿದ್ದು ತೊಗಟೆ ಕೆತ್ತೆಯನ್ನು ಹಸುವಿನ ಹಾಲು, ನಾಟಿ ಹಸುವಿನ ಹಾಲಲ್ಲಿ ಬೇಯಿಸಿ ಅದು ಕೊಡುವವರು ಹೇಳಿದರು, ಜರ್ಸಿ ಅಥವಾ ಹಸುವಿನಲ್ಲಿ ಆಗೋದಿಲ್ಲ, ನಾಟಿ ಹಸುವಿನ ಹಾಲಲ್ಲೇ ಮಾಡ್ಬೇಕಂತೇಳಿ. ಅದರಲ್ಲಿ ನಾನು ಬೆಳಿಗ್ಗೆ ಖಾಲಿ ಹೊಟ್ಟೆಲ್ಲೆಲ್ಲ ಕುಡ್ದೆಲ್ಲ ಮಾಡಿ ಒಂಬತ್ತು ದಿವಸ ಕಟ್ಟು ಪಥ್ಯ ಮಾಡಿ ಮತ್ತೆ ನಾನು ಹುಷಾರಾಗಿದ್ದೇನೆ. ಯಾವುದು ಅಂತ ಫೈನಲ್ ಸ್ಟೇಜಲ್ಲಿ ಇದ್ದವಳು, ಹೀಗೊಬ್ಳು ಇದ್ಲಂತೆ ಸತ್ತು ಹೋದ್ಲಂತೆ ಅಂತ ಆಗ್ತದೆ ಇವಳು ಅಂತ ಮಾತಾಡ್ತಿದ್ರು ನಮ್ಮ ಮನೇಲಿ. ಅಷ್ಟೇ ಹೆಚ್ಚಾಗಿತ್ತು ನನಗೆ. ಮಲಗಿದ್ರೆ ಮಂಚದಿಂದ ಕೆಳಗೆ ಇಳಿಲಿಕ್ಕೆ ಬರ್ತಿರ್ಲಿಲ್ಲ, ಬುಗ್ಗರಿಸಿ ಬೀಳ್ತಿದ್ದೆ. ಅಷ್ಟು ಹಳದಿ ಅಂದ್ರೆ ಎಂತ, ಮಂಜಲ್ಲು ಅಡುಗೆಗೆ ಹಾಕುದು ನೋಡುದಿಲ್ವಾ ನೀವು? ಅಷ್ಟು ಹಳದಿ ಆಗಿತ್ತು ನನಗೆ ಕಣ್ಣು, ಉಗುರು, ಮೈ ಎಲ್ಲ ಏನಿರಲಿಲ್ಲ, ಎಲ್ರು ಚರ್ಮ ಒಂದಿತ್ತು. ಅದನ್ನು ನೋಡ್ಬೇಕಿತ್ತು ನೀವು ನನಗೆ ಹಾಗಾದಾಗ. ಆ ಪರಿಸ್ಥಿತಿ ಹೋದವಳು ನಾನು ನಾರ್ಮಲ್ ಆಗಿದ್ದೇನೆ, ಡಾಕ್ಟರ್ ಔಷಧಿ ಇಲ್ಲದೇನೆ, ಆಯುರ್ವೇದಿಕ್ ಔಷಧಿಯಲ್ಲಿ ಕೆಲವಷ್ಟಕ್ಕೆ ಆಯುರ್ವೇದಿಕ್ ಔಷಧಿ ಔಷಧಿಯೇ ಆಗಬೇಕು. ಎಲ್ಲದಕ್ಕೂ ಅಲೋಪತಿ ಇಂಗ್ಲೀಷ್ ಮಾಡ್ತೇನೆ ಅಂದರೆ ರಿಯಾಕ್ಷನ್ಸ್ ಇದ್ರ ಬಗ್ಗೆ ನಾನು ಹೇಳೋದಿಲ್ಲ ಬಿಡಿ, ನಾನು ತಜ್ಞ ಅಲ್ಲ, ಮತ್ತೆ ಮುಗಿಬೆದ್ದು ಬರ್ತೀರಿ ಜಗಳಕ್ಕೆ, ಅದೆಲ್ಲ ನಾನಿಲ್ಲ. ನಿಮಗೆ ನಂಬಿಕೆ ಇದೆಯೋ, ನೀವು ಮಾಡ್ತಾ ಇದ್ದೀರೋ, ನಿಮಗೆ ಅನುಭವ ಇದೆಯೋ ನೀವು ತಗೊಳ್ಳಿ. ನಿಮಗೆ ನಂಬಿಕೆ ಇಲ್ವಾ ಅದರಲ್ಲೆಲ್ಲ ಬಿಟ್ಟು ಬಿಡಿ, ಅಷ್ಟೇ ಹೇಳುದು. ಅರ್ಥ ಆಯ್ತಲ್ಲ? ನನಗೆ ಆಗಿದ್ದು ನಾನು ಹೇಳಿದೆ, ನನ್ನ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನು ನಾನು ಹೇಳಿದ್ದೇನೆ ಅಷ್ಟೇ. ಅಲ್ಲಿಂದ ನಾನು ಇದೇ ಉಪ್ಪೆ ಬಳಸೋದು ಆವತ್ತಿನಿಂದ. ಅವ್ರು ನನಗೆಲ್ಲ ಪಥ್ಯ ಹೇಳಿದ್ರು, ಈ ರೀತಿ ಉಪ್ಪನ್ನು ನಾನು ತಿನ್ನಬಹುದಿತ್ತು ನನಗೆ. ಒಂಬತ್ತು ದಿವಸದ ಮೇಲೆ ನಲವತ್ತು ದಿವಸದ ಮೇಲೆ ಈ ರೀತಿ ತಿನ್ಬಹುದಿತ್ತು. ಈಗ ಎಷ್ಟು ವರ್ಷ ಗೊತ್ತುಂಟ, ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ವರ್ಷದ ಹಿಂದೆ ಕತೆ ನಾ ಹೇಳ್ತಾ ಇರೋದು. ಆ ಇಪ್ಪತ್ತು ವರ್ಷದಿಂದ ನಾನು ಇದೇ ಸಾಲ್ಟನ್ನು ರೆಡಿ ಮಾಡಿಕೊಂಡು ನಾನು ತಿನ್ನೋದು. ಹೋಮ್ ಮೇಡ್ ಸಾಲ್ಟ್ ಆಗಿದೆ ಇದೀಗ. ಕಚ್ಚಾ ಮಟೀರಿಯಲ್ ಇರ್ತದೆ, ಅದನ್ನು ನಾನು ತುಂಬ ಪ್ರೊಸೀಜರ್ ಪ್ರಕಾರ ಮಾಡಿ ಈ ರೀತಿ ಮಾಡೋದು. ನೀವು ಒಂದು ಸಾವಿರ ಅದು ಸಬ್ಸ್ಕ್ರೈಬರ್ ಆಗಿ ನಾನು ಇದನ್ನು ಹೇಗೆ ಕೊಡ್ತೇನೆ ಈ ಸೀಕ್ರೆಟನ್ನು, ಇದು ಬೆನಿಫಿಟ್ ನೀವೇ ಮಾಡಿ ನೋಡಿ. ನಾನೇನು ಹಣಕ್ಕೆ ಮಾರೋದು, ಪ್ಯಾಕೆಟ್ ಮಾಡಿ ಹಣಕ್ಕೆ ಮಾರೋದು, ಬಿಸ್ನೆಸ್ ಮಾಡೋದು ಇದೆಲ್ಲ ಮಾಡೋದಿಲ್ಲ. ನಾನು ಮಾಡೋದು ಹೇಗೆ ಅಂತ ಪ್ರೊಸೀಜರ್ ಹೇಳ್ತೇನೆ, ನೀವು ಮಾಡಿ ನೋಡಿ, ಅದರಿಂದ ಆರೋಗ್ಯ ಲಾಭವನ್ನು ಪಡ್ಕೊಳ್ಳಿ. ಮತ್ತು ನನಗೊಂದು thanks ಹೇಳೋದು ಮರಿಬೇಡಿ ಆಗ. ಅದಕ್ಕೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮುಂದಿನ ದಿನದಲ್ಲಿ ಒಂದು ಸಾವಿರ ಐದುನೂರೆಲ್ಲ ಆಗುವಾಗ ನಾನು ಇದನ್ನು ಅಪ್ಲೋಡ್ ಮಾಡ್ತೇನೆ. ಯಾವ ವಿಷಯ ಆದರೂ ತುಂಬ ಉಪಯುಕ್ತವಾದದ್ದು ನಾನು ಅಪ್ಲೋಡ್ ಮಾಡಬೇಕಂತೇಳಿ ಆದರೆ ನನಗೆ ಸಬ್ಸ್ಕ್ರೈಬರ್ಸ್ ಬೇಕು, ಆವಾಗ ನಾನು ಹಾಕ್ತೇನೆ. ಇದು ಇದು ಗಿಮಿಕ್ ಅಲ್ಲ, ಸಬ್ಸ್ಕ್ರೈಬರ್ ಆಗಲಿಕ್ಕೆ ಗಿಮಿಕ್ಕು ಅದು ಏನೂ ಅಲ್ಲ. ನಾನಿರೋ ವಿಷಯ ಹೇಳ್ತಾ ಇದ್ದೇನೆ. ಸಬ್ಸ್ಕ್ರೈಬರ್ಸ್ ಇದ್ರಷ್ಟೇ ರೀಚ್ ಆಗ್ತೇವೆ ಅಲ್ವಾ, ಜನರಿಗೆ ರೀಚ್ ಆಗಬೇಕಲ್ವಾ. ಈಗ ಒಂದು ಈ ಮೊಬೈಲ್ ಇಲ್ಲದ ಕಾಲದಲ್ಲಿ ಕೂಡ ಹತ್ತು ಜನರ ಹತ್ರ ಮಾತಾಡಿಕೊಂಡು ಹತ್ತು ಜನರೊಟ್ಟಿಗೆ ನೂರು ಜನರೊಟ್ಟಿಗೆ ಬೇರೆ ಹತ್ರ ಅದ್ರ ಖುಷಿ ಹೇಗೆ ಹೇಳಿ, ಅದು ಖುಷಿ ಅಲ್ವಾ. ಈಗ ಸಾಮಾಜಿಕ ಜಾಲತಾಣ ಬಂದಿದೆ, ನಾವು ಅದರ ಮುಖಾಂತರ ನಾವು ರೀಚ್ ಆಗ್ತೀವಿ, ನಮಗೆ ಖುಷಿ ಅಲ್ವಾ. ನಮ್ಮದೊಂದು ಕುಟುಂಬ ಅದು. ನಾವು ನಮ್ಮ ಕುಟುಂಬವನ್ನು ಬೆಳೆಸಿದಾಗೆ ನಾವು ಎಲ್ಲ ನಮ್ಮ ಕುಟುಂಬದವರೊಟ್ಟಿಗೆ ಇದ್ದರೆ ವಸುದೈವ ಕುಟುಂಬಕ್ಕಂತ ಸುಲಭವಾಗಿ ಹೇಳ್ಬೋದು ಅಲ್ವಾ. Thanks, ನಮಸ್ಕಾರ.